ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಈ ಒಂದು ಸಾಂಸ್ಕೃತಿಕ ವೈಭವದ ಸಾಂಸ್ಕೃತಿಕ ಸಂಭ್ರಮದ ಸವಿ ನೆನಪಿಗಾಗಿ ಬಸವಣ್ಣನವರ ವಚನಗಳ ತಾತ್ಪರ್ಯದ ವಚನ ಸಿಂಚನ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಈ ದಿನ ಪಿಂಡ ಜ್ಞಾನ ಸ್ಥಳದ ಬಸವಣ್ಣನವರ ಎರಡನೇ ವಚನದ ತಾತ್ಪರ್ಯವನ್ನ ನೋಡೋಣ ಬನ್ನಿ. ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿ ವಿರಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ, ಮುನ್ನ ಮುನ್ನ ಮುನ್ನ, ಅಂದಿಂಗೆಳೆಯ ನೀನು ಹಳೆಯ ನಾನು ಮಹಾದಾನಿ ಕೂಡಲ ಸಂಗಮದೇವ. ಈ ವಚನದಲ್ಲಿ ವಿಶ್ವಗುರು ಬಸವಣ್ಣನವರು ಪುರಾಣದಲ್ಲಿ ಉಕ್ತವಾದಂತಹ ಶಿವನ ಕೆಲವು ಲೀಲೆಗಳನ್ನ ತಿಳಿಸಿದ್ದಾರೆ. ಕಾಳಿಯ ಕಂಕಾಳದಿಂದ ಮುನ್ನ ಅಂದರೆ ವಿಷ್ಣುವು ವಾಮನ ಅವತಾರವನ್ನ ತಾಳಿ ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದಂತಹ ಬಲಿ ಚಕ್ರವರ್ತಿಯ ಬಳಿ ಬರುತ್ತಾನೆ. ಅಶ್ವಮೇಧ ಯಾಗದ ಸಂದರ್ಭದಲ್ಲಿ ಬಲಿ ಚಕ್ರವರ್ತಿಯು ಕೇಳಿದವರಿಗೆ ಅವರು ಕೇಳಿದಷ್ಟು ದಾನವನ್ನ ಕೊಡುತ್ತಿರುತ್ತಾನೆ. ಅಲ್ಲಿಗೆ ಬಂದಂತಹ ವಾಮನ ಬಲಿ ಚಕ್ರವರ್ತಿಯನ್ನು ಮೂರು ಹೆಜ್ಜೆ ಜಾಗವನ್ನು ಕೇಳುತ್ತಾನೆ. ಆಗ ಬಲಿ ಚಕ್ರವರ್ತಿಯು ಧಾರಾಳವಾಗಿ ಮೂರು ಹೆಜ್ಜೆಯ ಜಾಗವನ್ನು ತೆಗೆದುಕೋ ಎಂದು ಹೇಳಿದಾಗ ವಾಮನ ತ್ರಿವಿಕ್ರಮನಾಗಿ ಬೆಳೆಯುತ್ತಾನೆ. ತ್ರಿವಿಕ್ರಮ ಎಂದರೆ ಅಗಲವಾದ ಪಾದವುಳ್ಳವ ಎಂದರ್ಥ. ತ್ರಿವಿಕ್ರಮನಾಗಿ ಬೆಳೆದಂತಹ ವಾಮನ ಒಂದು ಹೆಜ್ಜೆಯನ್ನು ಭೂಮಿಯ ಮೇಲೆ ಇಟ್ಟಾಗ ಆ ಹೆಜ್ಜೆ ಇಡೀ ಭೂಮಂಡಲವನ್ನ ಆವರಿಸಿಕೊಳ್ಳುತ್ತದೆ. ಎರಡನೇ ಹೆಜ್ಜೆಯನ್ನ ಆಕಾಶಕ್ಕೆ ಇಟ್ಟಾಗ ಆ ಪಾದ ಬೆಳೆಯುತ್ತಾ ಹೋಗಿ ಬ್ರಹ್ಮನನ್ನು ಮುಟ್ಟುತ್ತದೆ. ಆಗ ಬ್ರಹ್ಮನು, ಈ ಪಾದವು ಶಿವನ ಪಾದವಲ್ಲದಿದ್ದರೆ ಅದು ಕಳಚಿ ಬೀಳಲಿ ಎಂದು ಶಾಪವನ್ನಿತ್ತನು. ಇದರಿಂದ ವಿಷ್ಣುವಿನ ಪಾದ ಕಳಚಿ ಬಿದ್ದು ಆಕಾಶದಲ್ಲಿ ಹಾರಾಡುತ್ತಾ ಉಪಟಳ ಕೊಡಲು ಆರಂಭಿಸಿತು. ಆಗ ಶಿವನು ಭೈರವನ ರೂಪವನ್ನು ತಾಳಿ ವಾಮನನನ್ನು ಕೊಂದು ಅವನ ಬೆನ್ನೆಲುಬನ್ನು ಕೈಯಲ್ಲಿ ಹಿಡಿದನು. ಇದನ್ನು ಕಂಕಳಾಧರ ಲೀಲೆ ಎಂದು ಕರೆಯುತ್ತಾರೆ. ತ್ರಿಪುರ ಸಂಹಾರದಿಂದ ಮುನ್ನ ವೀರ, ವಿದ್ಯುನ್ಮಾಲಿ ಮತ್ತು ತಾರಕ ಎಂಬ ಮೂವರು ರಾಕ್ಷಸರು ಬ್ರಹ್ಮನಿಂದ ವರವನ್ನ ಪಡೆದು ಲೋಹಪುರ, ರಜತಪುರ ಮತ್ತು ಸುವರ್ಣಪುರಗಳನ್ನು ನಿರ್ಮಿಸಿಕೊಂಡು ಅನೇಕರಿಗೆ ಉಪಟಳವನ್ನು ಕೊಡುತ್ತಿರುತ್ತಾರೆ. ಹರಿ ಮತ್ತು ಬ್ರಹ್ಮ ಇಬ್ಬರು ಶಿವನ ಬಳಿ ಹೋಗಿ ಮೊರೆಯಿಡುತ್ತಾರೆ. ಆಗ ಶಿವನು ಭೂಮಿಯನ್ನು ರಥವನ್ನಾಗಿ ಮಾಡಿಕೊಂಡು, ಸೂರ್ಯ ಮತ್ತು ಚಂದ್ರರನ್ನು ರಥಕ್ಕೆ ಗಾಲಿಗಳನ್ನಾಗಿ ಮಾಡಿಕೊಂಡು, ವೇದಗಳನ್ನು ಕುದುರೆಯನ್ನಾಗಿ ಮಾಡಿಕೊಂಡು, ಬ್ರಹ್ಮನನ್ನು ಸಾರಥಿಯನ್ನಾಗಿ ಮಾಡಿಕೊಂಡು, ಮೇರುಗಿರಿಯನ್ನು ಬಿಲ್ಲನ್ನಾಗಿ ಮಾಡಿಕೊಂಡು, ಆದಿಶೇಷನನ್ನು ಬಿಲ್ಲಿಗೆ ಕಟ್ಟುವ ಹಗ್ಗವನ್ನಾಗಿ ಮಾಡಿಕೊಂಡು, ವಿಷ್ಣುವನ್ನು ಬಿಲ್ಲಿನ ಬಾಣವನ್ನಾಗಿ ಮಾಡಿಕೊಂಡು ಯುದ್ಧ ಸನ್ನದ್ಧನಾಗಿ ಬಂದು ಆ ರಾಕ್ಷಸರನ್ನು ಸಂಹರಿಸಿ ತ್ರಿಪುರಗಳನ್ನು ನಾಶ ಮಾಡಿದನು. ಇದನ್ನೇ ತ್ರಿಪುರ ಸಂಹಾರ ಲೀಲೆ ಎಂದು ಕರೆಯುತ್ತಾರೆ. ಹರಿ ವಿರಂಚಿಗಳಿಂದ ಮುನ್ನ. ಒಮ್ಮೆ ಹರಿ ಮತ್ತು ಬ್ರಹ್ಮರ ನಡುವೆ ಯಾರು ಶ್ರೇಷ್ಠ ಎಂಬ ಅಹಂಭಾವದ ಪ್ರಶ್ನೆ ಉದ್ಭವಿಸಿತು. ಹೀಗೆ ಅವರಿಬ್ಬರು ವಾದ ವಿವಾದಗಳನ್ನು ಮಾಡುತ್ತಿದ್ದಾಗ ಅವರ ನಡುವೆ ಜ್ಯೋತಿರ್ಲಿಂಗ ಉದ್ಭವಿಸಿತು. ಹರಿ ಮತ್ತು ಬ್ರಹ್ಮರು ಆ ಜ್ಯೋತಿರ್ಲಿಂಗದ ಆದಿ ಮತ್ತು ಅಂತ್ಯವನ್ನ ತಿಳಿಯಲು ಅಸಾಧ್ಯವಾಯಿತು. ಆಗ ಆ ಜ್ಯೋತಿರ್ಲಿಂಗದ ವಾಣಿ, ನಿಮ್ಮೆಲ್ಲರನ್ನೂ ಮೀರಿದ ಶಕ್ತಿ ನಾನು ಎಂದು ಉದ್ಗರಿಸಿತು. ಉಮೆಯ ಕಲ್ಯಾಣದಿಂದ ಮುನ್ನ ದಕ್ಷ ಬ್ರಹ್ಮನ ದಕ್ಷ ಯಜ್ಞದಲ್ಲಿ ತನ್ನ ದೇಹವನ್ನು ತ್ಯಜಿಸಿದ ದಾಕ್ಷಾಯಣಿಯು ನಂತರ ಪರ್ವತರಾಜನ ಮಗಳಾಗಿ ಹುಟ್ಟಿದಳು. ಆಕೆಯನ್ನು ಉಮೆ ಎಂದು ಹೆಸರಿಸಲಾಗುತ್ತದೆ. ಆ ಉಮೆಯು ಯೌವನಾವಸ್ಥೆಗೆ ಕಾಲಿಟ್ಟಾಗ ನಾರದರ ಆದೇಶದಂತೆ ತಪಸ್ಸಿನಲ್ಲಿ ತೊಡಗಿದ್ದ ಶಿವನನ್ನು ಕಾಣಲು ಹೊರಟು ನಂತರ ಈಕೆ ಉಗ್ರ ತಪಸ್ಸನ್ನು ಆಚರಿಸಿದಾಗ ಶಿವನು ಈಕೆಯ ತಪಸ್ಸಿಗೆ ಒಲಿದು ಆ ಉಮೆಯನ್ನು ವಿವಾಹವಾಗುತ್ತಾರೆ. ಇದೇ ಉಮೆಯ ಕಲ್ಯಾಣ. ಈ ಎಲ್ಲ ಲೀಲೆಗಳು ನಡೆಯುವುದಕ್ಕಿಂತ ಮೊದಲು ಅಂದಿಂಗೆಳೆಯ ನೀನು ಹಳೆಯ ನಾನು, ಈ ವಾಕ್ಯ ವಚನದಲ್ಲಿ ಮಹತ್ವಪೂರ್ಣವಾದುದಾಗಿದೆ. ಏಕೆಂದರೆ ಇತಿಹಾಸದಲ್ಲಿ ಗುರುತಿಸಲ್ಪಟ್ಟ ಮೊಟ್ಟ ಮೊದಲ ಅವತಾರ ಪುರುಷ ಶಿವ. ಆದರೂ ಆತ ಸೃಷ್ಟಿಕರ್ತನ ದೃಷ್ಟಿಯಿಂದ ಆತ ಎಳೆಯ. ಇವರೆಲ್ಲರ ಸೃಷ್ಟಿಗೆ ಕಾರಣಕರ್ತನಾದ ದೇವ ಹಳೆಯ. ಮತ್ತೊಂದು ರೀತಿಯಲ್ಲಿ ಹೇಳುವುದಾದರೆ ಪಿಂಡ ಜ್ಞಾನ ಸ್ಥಳದಲ್ಲಿ ಆತ್ಮನು ದೇವನ ಒಂದು ಅಂಶ. ದೇಹವು ತಂದೆ ತಾಯಿಗಳಿಂದ ಬಂದುದಾದುದರಿಂದ ಈ ದೇಹವು ಎಳೆಯದು. ಆತ್ಮವು ಜಗದೋದ್ಧಾರಕನಿಂದ ಬಂದುದಾದುದರಿಂದ ಇದು ಹಳೆಯದು. ಇದು ಮಹಾದಾನಿಯಾದ ಕೂಡಲ ಸಂಗಮ ದೇವನ ಕೊಡುಗೆ ಎಂಬುದೇ ಈ ವಚನದ ಸಾರ. ಮುಂದಿನ ವಚನ ಸಿಂಚನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣಾರ್ಥಿಗಳು.